ನೇತ್ರಾವತಿ ನದಿ ಹತ್ರ ಅತಿ ಹೆಚ್ಚು ಹೆಣಗಳು ಸಿಗ್ತಾ ಇದ್ವು ಅಂತ ನಿಜನಾ ಇದು?
ಖಂಡಿತ ಸರ್, ತುಂಬ ಸಿಗ್ತಾಯಿತ್ತು. ಒಂದು ದಿನದಲ್ಲಿ ಬೆಳಿಗ್ಗೆ ಒಂದು ಡೆಡ್ ಬಾಡಿ ಮಣ್ಣು ಮಾಡಿದರೆ ಮತ್ತೊಂದು ಕಡೆಯಿಂದ ಒಂದು ಸುದ್ದಿ ಬರ್ತಾಯಿತ್ತು. ಆ ಕಡೆ ಇನ್ನೊಂದು ಗುಡ್ಡೆಯಲ್ಲಿ ಒಂದು ಡೆಡ್ ಬಾಡಿ ಇದೆ ಅಂತ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಮತ್ತು ಅದು ಸಂಜೆ ಟೈಮ್ ಮಾಡ್ತೀವಿ. ಒಂದೊಂದು ದಿನ ಎರಡು ಡೆಡ್ ಬಾಡಿ ಸಿಕ್ಕಿದ್ದುಂಟು, ಒಂದೊಂದು ದಿನ ಒಂದೊಂದು ಡೆಡ್ ಬಾಡಿ ಸಿಕ್ಕಿದ್ದುಂಟು, ಒಂದೊಂದು ದಿನ ಸಿಗದ್ದು ಉಂಟು.
ಹ್ಮ್ ಹ್ಮ್ ಹ್ಮ್
ಅಂದರೆ ಡೆಡ್ ಬಾಡಿಗಳು ಕಂಟಿನ್ಯೂಸ್ ಸಿಗ್ತಾ ಇರ್ತಾಯಿತ್ತು.
ಸಿಗ್ತಾ ಇದ್ವು. ಅತಿ ಹೆಚ್ಚಾಗಿ ಹೆಣಗಳು ನೇತ್ರಾವತಿ ನದಿ ಹತ್ರ ಸಿಗ್ತಾ ಇದ್ವು, ಇದು ನಿಜಾನೇ?
ಹೌದು ಸರ್, ಹೆಚ್ಚುಗಳು ಸಿಕ್ ಖಂಡಿತ ಖಂಡಿತ ಸರ್, ಸಿಗ್ತಾಯಿತ್ತು.
ಓಕೆ. ನದಿ ನೀರಲ್ಲಿ ಸಿಗ್ತಾ ಇರಲಿಲ್ವಾ ಅಥವಾ ನದಿ ದಡದಲ್ಲಿ ಸಿಗೋದಾ?
ಹಾಂ ಹಾಂ ನದಿ ದಡದಲ್ಲಿ ಎಲ್ಲಿಯೋ ಒಂದು ಎರಡು ಮುಳುಗಿ, ಅಂದರೆ ಆಕಸ್ಮಿಕ ಹೋಗ್ತಾಯಿದ್ರು, ಫಾಲ್ಟಿಗಳು ಇರ್ತಿದ್ರು, ಅವರು ಕೇಳಿಸ್ಕೊಂಡು ಹೋಗ್ತಾಯಿದ್ರು ಬಾಡಿಗಳು.
ಹಾಂ. ಹ್ಮ್
ಮತ್ತು ಗುಡ್ಡೆ ಬದಿಯಲ್ಲಿ ಜಾಸ್ತಿ ಸಿಗ್ತಾಯಿತ್ತು ಹೆಣಗಳು, ಜಾಸ್ತಿ ಹೆಣಗಳು ಸಿಗ್ತಾಯಿತ್ತು, ಡೆಡ್ ಬಾಡಿಗಳು.
ಹ್ಮ್
ಆನೆ ಮಾವುತನ ಬಗ್ಗೆ ಹೇಳಬೇಕು ಅಂದರೆ, ಆ ಆನೆ ಮಾವುತನ ತಂಗಿಯ ಬಗ್ಗೆ ಅವನಿಗೊಂದು ಕೆಟ್ಟ ದೃಷ್ಟಿ ಇತ್ತು.
ಹ್ಮ್
ಯಾರು? ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ, ಸೂಪರ್ವೈಸರ್ ಅವನು, ತೋಟದ ಸೂಪರ್ವೈಸರ್.
ಹ್ಮ್ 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 ಹ್ಮ್
ಅವನಂದರೆ ಸಣ್ಣ ದನಿಗಳಿಗೆ ತುಂಬ ಕ್ಲೋಸು, ತೋಟದ ಸೂಪರ್ವೈಸರ್.
ಹ್ಮ್ ಹ್ಮ್
ಅವ ಎಂತ ಮಾಡಿದ್ದು, ಇವಳನ್ನು ವಂಚಾಯಿಕೊಂಡೇ ಇದ್ದ. ಆಗಾಗ ಹೋಗುದು, ಅವರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಹೋಗಿ ಎಲ್ಲ ಇದು ಮಾಡಿಕೊಂಡಿದ್ದ.
ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಸಹ ಮಾತಾಡುವಾಗಲೇ ಅವಳ ಬಗ್ಗೆ ಎಲ್ಲ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ.
ಹ್ಮ್
ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು. ಯಾಕಂದರೆ ಅವನು ತುಂಬ ವಂಚಾಗ್ತಾ ಇದ್ದ.
ಹಾಗಾದರೆ ಅವತ್ತಿನ ದಿನ ನಾರಾಯಣ, ಆನೆ ಮಾವುತ ನಾರಾಯಣ ಏನಿದ್ರು ಅವ್ರ ಮನೆಗೆ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಆ್ಯಂಡ್ ಅವ್ರ ತಂಗಿ ಯಮುನಾ ಅವ್ರನ್ನ ರೇಪ್ ಮಾಡೋ ಇದರಲ್ಲಿ ರಾಜೇಂದ್ರ ರೈದು ಕೈ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ರಾಜೇಂದ್ರ ರೈದು ಖಂಡಿತ ಇದೆ, ಅದು ಬೇರೆ ಯಾರಿಲ್ಲ.
ಖಂಡಿತ. ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಬಗ್ಗೆ ನಿಮ್ಗೇನು ಗೊತ್ತು?
ರವಿ ಪೂಜಾರಿ ನನ್ನ ಬೆಸ್ಟ್ ಫ್ರೆಂಡು, ಒಟ್ಟಿಗೆ ನಾವೆಲ್ಲ ಕೆಲಸ ಮಾಡ್ಕೊಂಡು ಇದ್ವಿ.
ಹ್ಞೂ.
ಟೋಟಲಿ ಸೌಜನ್ಯ ಕೇಸಲ್ಲಿ ಅವನಿಗೆ ಎಲ್ಲ ಡೀಟೇಲು ಗೊತ್ತಿದೆ. ಅವ್ನಿಗೆ ಏನು ನಡೆದಿದೆ, ಏನು ಏನಾಯಿತು, ಹೇಗೆ ಎಲ್ಲ ಪ್ರತಿಯೊಂದು ಎ ಟು ಜೆಡ್ ಅವನಿಗೆ ಗೊತ್ತಿದೆ,
ಅಂದರೆ ರಿಯಲ್ ಆರೋಪಿಗಳು ಯಾರು ಅಂತಲೂ ಅವನಿಗೆ ಗೊತ್ತಿತ್ತಾ?
ಪಕ್ಕಾ ಗೊತ್ತಿದೆ.
ನಿಮ್ಮ ಮುಂದೆ ಹೇಳಿದ್ನಾ?
ಹೇಳ್ಕೊಳ್ತಾ ಇದ್ದ ಹೇಳ್ಕೊಳ್ತಾ ಇದ್ದ ಹಾಗೇ ಜಾಸ್ತಿ ನಾನು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಅವನು ಹೇಳ್ತಾ ಇದ್ದ.
ಹ್ಞೂ ಹ್ಞೂ
ಬಟ್ ಮರುದಿವಸ ನಾವು ಸಾಯುವಾಗಲೇ ನಮಗೆ ಕನ್ಫರ್ಮ್ ಆಯಿತು, ಇವನು ಈ ಥರ ಕೊಂದಾಕಿದ್ರಲ್ಲ ಅಂತ ಭಯ ಬಂತು.
ಹ್ಞೂ
ಯಾಕಂದರೆ ಅವನು ಸತ್ತೋದ್ನಲ್ಲ, ಆಫೀಸ್ ಒಳಗೆ, ಆ ಅವ್ರ ಮನೇಲೇ ಸತ್ತರೆ ಬೇರೆ, ಇಲ್ಲ ಊರೊಳಗೆ ಸತ್ತರೆ ಬೇರೆ, ಆಫೀಸು ಒಳಗೇ ಸಾಯಿಸ್ಬಿಟ್ರು.
ಹ್ಞೂ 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 ಅವನಿಗೆ ಸೌಜನ್ಯ ಕೇಸಲ್ಲಿ ನಿಜವಾದ ಆರೋಪಿಗಳು ಯಾರಿದ್ರು ಅಂತ ಗೊತ್ತಿತ್ತು.
ಪಕ್ ಪಕ್ಕಾ ಗೊತ್ತಿದೆ,
ಅದನ್ನು ಎಲ್ಲಿ ಬೇರೆಯವ್ರ ಮುಂದೆ ಬಿಟ್ಕೊಟ್ಬಿಡ್ತಾನೋ ಅಂತ ಸಾಯಿಸಿದ್ದ.
ಸಾಯಿಸಿದ್ರು.
ದಣಿಗಳು ಅವನಿಗೇನಾದರೂ ಹಣದ ಸಹಾಯ ಏನಾದರೂ ಮಾಡಿದ್ರಾ, ಈ ಮ್ಯಾಟ್ರ್ ನೀನು ಎಲ್ಲಿ ಯಾರಿಗೂ ಹೇಳ್ಬೇಡ ಅಂತ?
ಹೌದು, ಇಲ್ಲಿ ಕರೆಸಿ ಇಪ್ಪತ್ತೈದು ಸಾವಿರ ದುಡ್ಡು ಕೊಟ್ಟಿದ್ರಂತೆ, ಸಣ್ಣ ದನಿಗಳು ಕೊಟ್ಟದ್ದು ಅಂತೇಳಿ ಅವನೇ ಹೇಳ್ದ. ಇಪ್ಪತ್ತೈದು ಸಾವಿರ ಅಮೌಂಟ್ ಕೊಟ್ಟಿದ್ದಾರೆ.